Hey guys, welcome back to new vlog. ಇವತ್ತಿನ ವ್ಲಾಗು ಅಷ್ಟೇ, ಈಗ ಶುರು ಮಾಡಿರೋದು ನನ್ನ ಬೇರೆ ಫೋನಲ್ಲಿ, ಅಂದರೆ ಐಫೋನಲ್ಲ. ಏನಕ್ಕೆ ಅಂದರೆ ಐಫೋನಲ್ಲಿ ಚಾರ್ಜಿಗೆ ಹಾಕಿದ್ದೀನಿ ಗೈಸ್. ಇವತ್ತು ಏನಾಯಿತು ಅಂದರೆ ವ್ಲಾಗು ಅರ್ಧ ಗಂಟೆ ಲೇಟಾಗಿ ಅಪ್ಲೋಡ್ ಆಯಿತು. ಎಷ್ಟು 8:23ಕ್ಕೆ ಎಷ್ಟಕ್ಕೂ ಅಪ್ಲೋಡ್ ಆಯಿತು ಗೈಸ್. ಏನಕ್ಕೆ ಅಂದರೆ ಸ್ವಲ್ಪ ಸೇವಿಂಗ್ಸ್ ಒಂದು ಲೇಟ್ ಆಯಿತು. ಅಂದರೆ ನಿನ್ನೆ ವ್ಲಾಗು ತುಂಬಾ ಜಾಸ್ತಿ ಮಿನಿಟ್ಸ್ ಇತ್ತು, ಒಂದು 18 ನಿಮಿಷ ಇತ್ತು ವ್ಲಾಗು. ಸೊ ಅದಕ್ಕೆ ಸ್ವಲ್ಪ ಅಪ್ಲೋಡ್ ಆಗೋದು ಸ್ವಲ್ಪ ನಿಧಾನ ಆಯಿತು, ಜೊತೆಗೆ ವೀಡಿಯೋ ಸೇವ್ ಆಗೋದು ಸ್ವಲ್ಪ ನಿಧಾನ ಆಯಿತು. ಅದೆಲ್ಲ ಬಿಡಿ ಗೈಸ್. ಇವತ್ತು ಈಗ ಕಾಲೇಜ್ ಇತ್ತು, ಈಗ 8:30ಗೆ ಕಾಲೇಜ್ ಇತ್ತು. ಬಟ್ ಇವಾಗ ಟೈಮ್ ನೋಡಿ ಇಲ್ಲಿ 8:45 ಆಗಕ್ಕೆ ಬಂದೈತೆ. ಅತ್ಲಾಗಿ ಹೋಗಲಿಲ್ಲ ಒಂದು ಕ್ಲಾಸಿಗೆ, ಅತ್ಲಾಗಿ ರಜಾ ಆಗ್ತೆ. ಆಮೇಲೆ ಆಲ್ರೆಡಿ ಲೇಟ್ ಆಗಿದೆ. ಇವಾಗ ಏನಾದರೂ ನಾನು ಕ್ಲಾಸ್ ಒಳಗಡೆ ಹೋದರೆ ಅಲ್ಲಿ ಬಿಡೋದೇ ಇಲ್ಲ, ಹೋಗು ಹೊರಗಡೆ ಅಂತ ಕಳಿಸ್ತಾರೆ. ಅದ್ರ ಬದಲು ಸುಮ್ಮನೆ ನೆಕ್ಸ್ಟ್ ಕ್ಲಾಸ್ಗೆ ಹೋಗೋಣ ಅಂದ್ಕೊಂಡೆ. ನಮ್ಮಮ್ಮ ಇಲ್ಲಿ ನನಗೆ ತಿಂಡಿ ಮಾಡಿಕೊಡ್ತವ್ರೆ, ಚಪಾತಿ. ನನ್ನ ಬ್ಲಾಗ್ ನೋಡ್ಕೊಂಡು ಚಪಾತಿ ಮಾಡ್ತವ್ರೆ ಗೈಸ್. ನಮ್ಮಮ್ಮ ಫುಲ್ಲು ಆಯಿಲ್ಲೆಸ್ ಚಪಾತಿ ಮಾಡೋರೆ ನೋಡಿ ಇಲ್ಲಿ, ಫುಲ್ಲು ಆಯಿಲ್ಲೆಸ್, ಒಂಚೂರು ಆಯಿಲ್ ಇಲ್ಲ. ಆದರೆ ಚಿಕನಲ್ಲಿ ಆಯಿಲ್ ಹಾಕೋರು ಅನ್ಸುತ್ತೆ. ಹಾಂ, ಚಿಕನಲ್ಲಿ ಐತಾ ಆಯಿಲ್? ಇಲ್ಲ, ಹಂಗಾರೆ ಇವತ್ತು ಫುಲ್ ಆಯಿಲ್ಲೆಸ್ ಗೈಸ್. ಟಿಫನ್ ಎಲ್ಲ ಆಯಿತು ಗೈಸ್. ಬನ್ನಿ ಈಗ ಕಾಲೇಜಿಗೆ ಈಗ ಹೊರಡೋಣ. ಅಲ್ಲೊಂದು ಸರ್ಪ್ರೈಸ್ ಐತೆ ಅನ್ಕೊಳ್ಳಿ. ಏನು ಶರತ್ತು ಅವನು ಹೋಗಿದ್ನಂತೆ, ಲೇಟ್ ಆಗಿತ್ತಂತೆ, ಕ್ಲಾಸ್ ಒಳಗಡೆ ಬಿಟ್ಟಿಲ್ಲ, ಅಲ್ಲಿ ಇಲ್ಲಿ ತಿರ್ಗಾಡ್ತವನೆ. ಅಲ್ಲಿ ಒಂದು ಸರ್ಪ್ರೈಸ್ ಇದೆ ಅನ್ನಲ್ಲ, ಸರ್ಪ್ರೈಸ್ ಇದೆ ಅನ್ಕೊಳ್ಳಿ. ನಮ್ಮ ಶರತ್ತು ಕ್ಲಾಸಿಗೆ ಸ್ವಲ್ಪ ಲೇಟಾಗಿ ಹೋಗೋನೆ, ಅದಕ್ಕೆ ಕ್ಲಾಸ್ ಒಳಗಡೆ ಸೇರಿಸಿಲ್ಲ, ಹೊರಗಡೆ ಹೋಗು ಅಂತ ಕಳ್ಸವ್ರೆ. ಯಾಕ್ಲ ಮತ್ತು ಅವ್ನು ರಾಘು ಬೇಗ ಬಂದವನಾ?
ಅವನು ಬರಲ್ಲ ಬಿಡು.
ಬರಲ್ಲ, ಎಲ್ಲಿಗೆ ಅವನೇ?
ಹುಷಾರಿಲ್ಲ.
ಹುಷಾರಿಲ್ಲ ಯಾಕೆ, ಏನಾಗಿತ್ತು?
ಕೋಲ್ಡ್.
ಕೋಲ್ಡು. ಗೈಸ್, ನಿಮ್ಮ ಹ್ಯಾಂಡ್ಸಮ್ ಬಾಯಿಂದ ಇವತ್ತು ಬರ್ತಡೇ ಗೈಸ್. ಇವತ್ತು ಎಲ್ಲರೂ ಕಮೆಂಟ್ ಹಾಕ್ಬಿಡಿ ಹ್ಯಾಪಿ ಬರ್ಡೇ ಅಂತ.
Thank you guys, thank you.
ಈಗ ಪಾರ್ಟಿಯಲ್ಲಿ ಕೊಡಿಸಿ ಅದನ್ನ ಹೇಳಿ ಈಗ.
Party ಇಲ್ಲೇ, ಇದು ಕ್ಯಾಂಟೀನ್, ಕಾಲೇಜ್ ಕ್ಯಾಂಟೀನ್.
ಹಾ, ಎಲ್ಲಿ? ಇಲ್ಲ ಅಂದ್ರೆ ಈಗ ಸಾತ್ವಿಕ್ ನಿನಗೆ party
Satvik food street ಅಲ್ಲಿ ಕೊಡ್ಸಿದ್ನಲ್ಲ ಗೋಬಿ, ಅದನ್ನೇ ಕೊಡ್ಸೋದು ಇವಾಗ.
ಸರಿ ಹಂಗಾರೆ ಸಾತ್ವಿಕಿಗೆ ಮಾತ್ರ ಅಲ್ಲಿ ಕೊಡ್ಸು.
ಓ, ಇದು KFC ನ ಬರ್ಗರ್ ಕಿಂಗ್? ಇಲ್ಲಿ ಇದು ಥೈಲ್ಯಾಂಡ್ ಹೋಟೆಲ್, ಥೈಲ್ಯಾಂಡ್ ಹೋಟೆಲ್.
ಈಗ ಗ್ರೂಪ್ ಮೆಸೇಜ್ ಹಾಕ್ತೇನೆ, guys, Bhavan birthday venue Ashoka hotel 7 PM, evening 7 PM ಗೆ ಬಂದ್ಬಿಡಿ ಎಲ್ಲರೂ ಅಂತ.
ಹಾ ಹಾ ಭವನ್, ಈಗ ಸಾತ್ವಿಕ್ ನಿಂಗೆ ಅವನ್ ಬರ್ತಡೇ ದಿನ ಎಲ್ಲಪ್ಪ ಕೊಡ್ಸಿದ್ದ?
Food street.
ಹಂಗಾರೆ ಅವನಿಗೆ ಮಾತ್ರ ಫುಡ್ ಸ್ಟ್ರೀಟ್ ಅಲ್ಲಿ ಕೊಡ್ಸು. ಎಲ್ಲಿಗೆ? ಮನೆ ತಿಂಡಿಗ? ಬಾಯ್. ಕ್ಯಾಮ ಅಬ್ದುಲ್ ಹಿಮಾಲಯ ನೋಡ್ಬಿಟ್ಟು ಏನೇ ಫುಲ್ ಚೇಂಜ್ ಅಂತವನೆ. ಏನ್ ಚೇಂಜ್ಲಾ? ನೆನ್ನೆ ಬೀಳ್ಸೋನ್ ಸೀಗೆ ಗುಡ್ಡದಲ್ಲಿ. ಹಾ, ನೆನ್ನೆ ಸಂಜೆ ನನ್ ಮಗ ಅಲ್ಲಿ ಹಚ್ಚಕ್ ಹೋಗಿ ಬಿದ್ದಿ. ಅಲ್ಲಿ ಆಮೇಲೆ ಅಲ್ಲಿ ಮಿರರು ನೋಡಲ್ಲಿ ಸ್ಕ್ರಾಚ್ ಆಗೈತಲ್ಲಿ.
ಗೈಸ್, ಈಗ ಬ್ರೇಕ್ ಇತ್ತು ಗುರು, ಅದಕ್ಕೆ ಈಗ ಬ್ರೇಕಲ್ಲಿ ಈಗ ಒಂದು ಕಾಫಿ ಕುಡಿಯೋಣ ಅಂತ ಈಗ ಇಲ್ಲೇ ನಮ್ಮ ಕಾಲೇಜ್ ಹತ್ರ ಹಟ್ಟಿ ಕಾಫಿ ಇತ್ತು ನೋಡಿ, ಇಲ್ಲಿ ತೋರಿಸಿದ್ದೆ ಅನ್ಸುತ್ತೆ ಒಂದು ವ್ಲಾಗಲ್ಲಿ. ಇಲ್ಲಿ ನಾನು ಮತ್ತು ನಮ್ಮ ಕ್ಲಾಸ್ಮೇಟ್ ಕಿರಣ್ ಮತ್ತು ಹರ್ಷಿಲ್ ಬಂದಿದ್ವಿ. ಇನ್ನು ಮಿಕ್ಕಿದವರು ಎಲ್ಲಿಗೋ ಹೋಗಾರಪ್ಪ, ಎಲ್ಲಿಗೋ ಹೋಗಾರೋ ಗೊತ್ತಿಲ್ಲ. ಏನು ಗೊತ್ತಾ, ಈ ಏಜ್ ಏನಿದೆ ಕಾಮನ್ ಗುರು. ಅಂದರೆ ಈ ಹಠ ಜಾಸ್ತಿ, ಸಿಟ್ಟು, ಖುಷಿ ಜಾಸ್ತಿ, ಎಲ್ಲವ್ರಲ್ಲಿ ಜಾಸ್ತಿನೇ ಇರುತ್ತೆ. ಬಟ್ ಅದನ್ನ ನಾವು ಕಂಟ್ರೋಲ್ ಮಾಡೋದು ಕಲಿಬೇಕು. ಗೈಸ್, ನಮ್ಮ ಭವನ್ ಬರ್ತಡೇ ಆಗಿರೋದ್ರಿಂದ ಇಲ್ಲಿ ಕೇಕ್ ತಗೊಳ್ಳೋಣ ಅಂತ ಇಲ್ಲಿ ಬಂದಿದೀವಿ. ಅಣ್ಣ, ಇವ್ನ್ ಬರ್ತಡೇ ವಿಶ್ ಮಾಡಿ ಅಣ್ಣ, ಕೈ ಕೊಡ, ವಿಶ್ ಮಾಡ್ಲಿ ಅಣ್ಣ. ಲೋ, ನೋಡು, ನಿನ್ ದುಡ್ಡು ನಿನ್ ಕೇಕು.
ತಗೋ, ಇದು ಯಾವ್ದಾರ ತಗೋ.
ಯಾವ್ದಾದ್ರು ತಗೋಂತವನೆ ಅಣ್ಣ.
ಹೇಳ್ಬಿಡು.
ಇದು ಎಷ್ಟಣ್ಣ ಇದು? ಎಲ್ಲ ಕಲರ್ ಇದು ಪೈನಾಪಲ್ 300, 250.
ಯಾವುದು?
ಹ್ಞೂ, ಕೊಡಿ ಅಣ್ಣ ಅತ್ಲಾಗ. ಅದೇ ಭವನ್, ದುಡ್ಡು ಹಾಕ್ಲ 150.
ಯಾರಿಗೆ ಹಾಕ್ತಿ? ನೀನ್ 100 ಕೊಡು ಸಾಕು, ನಾವು Phone ಎಷ್ಟು?
250 divided by 4. Bhavan, Bhavan ಅಂತ ಬರೀರಿ ಅಣ್ಣ, ಸಾಕು. ಗೈಸ್, ಕೇಕ್ ತಗೊಂಡಾಯ್ತು. ಲೋ ಭವನ್, ಪಟ್ನ ಇದೆಯಾ? ಪಟ್ನ ಮ್ಯಾಚ್ ಬಾಕ್ಸ್
ಯಾವ ಪಟ್ಟ
ನೀನು ಇಟ್ಟಿರ್ತೀಯಲ್ಲ ನೀನು.
ಜೇಬಲ್ಲಿ. ಲೋ ನಡಿ ಹಂಗಾರೆ, ಅಲ್ಲೇ ತಳನ ಮತ್ತೆ ಕೇಳಿಲ್ಲ. ಗೈಸ್, ನಮ್ಮ ಭವನಿಂದು ಕೇಕ್ ತಗೊಂಡು ಬಂದಿದ್ದೀವಿ. ಈಗ ಇಲ್ಲಿ ನಾರ್ಮಲ್ ನಾವು ಏನೋ ಫ್ರೆಂಡ್ಸಿಂದ ಏನೋ ಬರ್ತಡೇ ಇದ್ರೆ ಈ ಪಕ್ಕದಲ್ಲಿ ಪಾರ್ಕ್ ಕಾಣಿಸ್ತಿದೆಯಲ್ಲ, ಇಲ್ಲಿಗೆ ಬಂದು ಕೇಕ್ ಕಟ್ ಮಾಡಿಸ್ತೀವಿ.
ಒಳಗೆ ಇರ್ತೀನಿ ಬಿಡ.
ಈಗ ಅಲ್ಲಿ ಪಾರ್ಕ್ ಒಳಗಡೆ ಹೋಗಿಲ್ಲ, ಏನಕ್ಕಂದ್ರೆ ಅಲ್ಲಿ ಸುಮಾರು ಜನ ಕಪಲ್ಸ್ ಅವ್ರೆ, ಅವ್ರಿಗೆ ಡಿಸ್ಟರ್ಬ್ ಆಗೋದು ಬೇಡ. ನೋಡಿ ಇಲ್ಲಿ ನಮ್ಮ ಅವನೀಶು.
ಸುಮ್ಮನೆ ಸುಳ್ಳ ಮಗ ಬಂದ.
ಓಯ್ ಬಾಯಿಲ್ಲಿ ಮಗನೇ.
ಬಾಯ್ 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 ಬಾಯ್.
ಇಲ್ಲ, ಕ್ಯಾಂಡಿ ಇದ್ರ ಒಳಗಡೆ ಇಡೋದು ಬೇಡ, ಕೈಯಲ್ಲೇ ಇಟ್ಕೊಳ್ಳೋಣ.
ಕ್ಯಾಂಡಿ ಇದ್ರ ಒಳಗೆ ಇಡ್ಬೇಡ, ಕೈಯಲ್ಲಿ ಇಟ್ಕ, ಅದು ಇದಾಗತ್ತೆ. ಇಲ್ಲ, ಇದನ್ನು ತಗೊಬಿಡ್ತೀನಿ ಕಣ್ಲ. Thanks.
ಅಲ್ಲ, ಒಂದು ಕೇಕ್ ಕಟ್ ಮಾಡೋದು ಆಮೇಲೆ ತಗೊಂಡಿದ್ದಿದ್ರೆ. ಈ ಬೆವನ್ ಅಂತ ಬರ್ದವ್ರಲ್ಲೋ, ಬೆವನ್ ಬೆವನ್.
ಡೆನ್ವಾನ್ ಅಂತ.
ಬೈಕಿಗೆ ಹಾಕ್ಬಿಡು.
ಗಾಡಿ ಆಯ್ತು, ಇಲ್ಲ ಇದು ಮಾಡ್ತೀನಿ. ಏಯ್ ಕೊಡಿಲಿ, ಹಿಡ್ಕತೀನಿ. Happy birthday to you, happy birthday to you.
Happy
Happy
ಎಷ್ಟಲ?
birthday to
21?
birthday to
you.
ಹಾ,
you.
20.
20.
20. ಹಂಗಾರೆ ಬೇಗ ಒಂದು ಮದುವೆ ಆಗ್ಲಾ.
Happy birthday to you, happy birthday to dear Bhavan Gowda N Gowda to you.
Bhavan.
ಕಾಪಡಿಯೋ.
Guys, ನಮ್ಮ ಭವನ್ ಇಲ್ಲಿ ಮೆರಿಡಿಯನ್ ಹತ್ರಕ್ಕೀಗ ಕರ್ಕೊಂಡ್ ಬಂದವನೆ. ಹಿಂಗೆಲ್ಲರೂ ಹಿಂಗೆ ಮೆರಿಡಿಯನ್ ಹತ್ರ ಹಿಂಗೆಲ್ಲರೂ ಹಿಂಗೆ ಬಂದಾಗ ಹಿಂಗೆ ಕಾಲೇಜ್ ಬ್ಯಾಗ್ ಇರಬಾರ್ದು ಗುರು, ಏನೋ ಒಂಥರ.
ಯಾರಿಗೂ
ಗೈಸ್, ಮೆನ್ಯೂ ಕೊಟ್ಟವ್ರೆ.
1, 2, 3, 4, 5.
ಲೋ, ನಾಲ್ಕು ಜನಕ್ಕೂ ಭವನ್, ನಾಲ್ಕು ಜನಕ್ಕೆ ಒಂದೊಂದು ಉಂಡೆ ಕೋಳಿ ಹೇಳ್ಬಿಡು, ರೋಸ್ಟೆಡ್.
ಉಂಡೆ ವೆಜ್ ಏನೋ ಯಾವ ಬ್ಯಾಗ್ ಇಲ್ಲ ಇಡು.
ಅವನಲ್ಲಿ
ಏಯ್, ಯಾಕರಾಗೂ ಹುಷಾರಿಲ್ವಾ? ಹಾ, ತಲೆನೋವಾ?
ಇಲ್ಲೆಲ್ಲ ನೆಂಚ್ಕೊಳ ಯಾಕೋ ರಾಗೋ ಜ್ವರ.
ಬರೀ ಶವರ್ಮಾ, ಶವರ್ಮಾ
ಚಿಕನ್ ಬಿರಿಯಾನಿ ತಿನ್ನೋದು ಯಾಕೆ?
ಶಾರ್ಮಾ ಇಲ್ಲ, ಸಂಜೆ ಸಂಜೆ ಮಾತ್ರ.
ಇಲ್ವಂತೆ.
ಒಂದು ಕುಷ್ಕ, ನಾಲ್ಕು ಬಿರಿಯಾನಿ.
4 ಬಿರಿಯಾನಿ, ಒಂದು ಪನ್ನೀರ್ ಫ್ರೈಡ್ ರೈಸ್.
ಏಯ್ ತಂದೂರಿ, ತಂದೂರಿ, ತಂದೂರಿ ಹೇಳ್ಬಿಡು ಪೂರ್ತಿ ಎಲ್ಲ ತಿನ್ಕೊಳ್ಳೋಣ. ಏಯ್
ಸುಮ್ ಸುಮ್ ಸುಮ್ಮನೆ ಪೂರ್ತಿ ತಂದೂರಿ ಕ್ಯಾನ್ಸಲ್ ಅಂತ ಬೇಡ, ಪೂರ್ತಿ ತಂದೂರಿ ಬೇಡ,
ಹಾಫ್ ಹಾಫ್ ಕೊಟ್ಬಿಡಿ.
ಹಾಫ್ ಕೊಡಿ, ಹಾಫ್ ಕೊಡಿ.
ವೆಜ್ಜಲ್ಲಿ ಏನೋ ಬೇಕಾ? ಗೋಬಿ, ಪನ್ನೀರ್, ಮಶ್ರೂಮ್ ಬೇಬಿ ಕಾರ್ನ್.
ಏನಾರ ಬೇಕೇನು ವೆಜ್ಜಲ್ಲಿ?
ಇದು ಒಂದು ಬಿಯರ್.
ಅವ್ರಿಗೆ ಕನ್ಫ್ಯೂಸ್ ಆಯ್ತು, ನೀನ್ ಬಿಯರ್ ಕುಡಿತೀಯಾ ಅಂತ.
ಹಲೋ,
ಗೈಸ್, ನಮ್ಮ ಅರ್ಮಾನು ಅಬ್ದುಲ್ ಇಬ್ರು ಬಂದವ್ರೆ. ಭವನ್ ಮುಖ ನೋಡಿ. ಬಾಬಾ ಪಾರ್ಟಿ ಭವನ್
ಇಲ್ಲಿ ತೂ ಅಂತ ಹೋಗಿತ್ತು.
ನಾನಾಗಿದ್ದಾರೆ ಈ ತರ ಮಾಡ್ತಿದ್ದೆ ಕಣ. ಬೇಕಾದ್ರೆ ಒಂದು ಐಸ್ ಕ್ರೀಮ್ ಕೊಡ್ಸೋ ಬರೋ ಇಡೀ ಎಲ್ಲರಿಗೂ ಕರೀತಿದ್ದೆ ಕಣ. ಭವನ್ ಈ ತರ ಮೋಸ ಮಾಡ್ತಿರಲ್ಲ ಕಣ ಭವನ್. ಈ ತರ ಒಬ್ರನ್ ಬಿಟ್ಟು ಒಬ್ರನ್ ಮೋಸ ಮಾಡ್ತೀರ.
ಕರೆಯೋಣ ಅನ್ಕೊಂಡು ಅವ್ರು ಇದು ಮಸ್ಜಿದಿಗೆ ಇದಕ್ಕೆ ಹೋಯ್ತಾರೆ ಅಂತ ಸುಮ್ಮನಾಗಿದ್ದು.
ರೆಡ್ ಹ್ಯಾಂಡ್ ಸಿಗಾಕೊಂಡ. ಇಲ್ಲ ಅಂದ್ರೆ ಎಲ್ಲಿ ನನ್ನ ಮಗ ಕೊಡಿಸ್ಲಾ ಅಂದ್ರೆ ಇಲ್ಲ ಇಲ್ಲ ಏನಿಲ್ಲ ಅಂದ. ಇಲ್ಲಿ ಮೆಲ್ಲಗೆ ಯಾರು ಜನ ಕರ್ಕೊಂಡ್
ಓ, ನೀನ್ ಕೊಡ್ಸೋಮೆಕ್ ಪಾರ್ಟಿ ಏನಿಲ್ಲ ಅಂದ.
ಏನಿಲ್ಲ ಅಂದ.
ಅಬ್ದುಲ್ ಬಿರಿಯಾನಿ. ಅರ್ಮಾನ್
ಏ ಅರ್ಮಾನ್, ಏ ಕಟ್ ಕರೋ. ಏ ಗೈಸ್ ನೋಡಿ, ಎಲ್ರು ಈಗ ಚಿಕನ್ ತಗೊಂಡಿದ್ದಿದ್ರೆ ಅಲ್ಲ, ಎಲ್ರು ಈಗ ನಾನ್ ವೆಜ್ ತಗೊಂಡಿದ್ರೆ ನಮ್ ಚಿರಂತು ಮತ್ತೆ ನಮ್ ಶರತ್ ಇದು ವೆಜಿಟೇರಿಯನ್ ವೆಜ್ ತಗೊಂಡವ್ರೆ ನೋಡಿ. ಎಲ್ಲ ಅದು ಗೀ ರೈಸು, ಗೀ ರೈಸು ಜೊತೆಗೆ ಇವನು ಪನ್ನೀರ್ ಫ್ರೈಡ್ ರೈಸ್ ತಗೊಂಡವ್ರೆ.
ನಾನು ಪನ್ನೀರ್ ಫ್ರೈಡ್ ರೈಸ್.
ಎಸ್
ಗೀ ರೈಸ್ ಬಿರಿಯಾನಿ ಒಂದೇ ಕಲರ್ ಐತೆ.
ಗೈಸ್, ಒಳ್ಳೆ ಊಟ ಮಾಡ್ಕೊಂಡು ಮತ್ತೆ ಕಾಲೇಜ್ ಕಡೆಗೆ ಬಂದ್ವಿ ಗೈಸ್. ಮತ್ತೆ ಈಗ 2 ಅವರ್ ಈಗ ಲ್ಯಾಬ್ ಐತೆ, ಅದನ್ನೆಲ್ಲ ಮುಗಿಸ್ಕೊಂಡಾದ್ಮೇಲೆ ನಿಮ್ ಜೊತೆ ಸಿಗ್ತಾನೆ ನಮ್ಮ ರಾಘು.
ಹಾಯ್ ಗಾಯ್ಸ್, ನಮಸ್ತೆ.
ರಾಘು ಬ್ಯಾಗ್ ಇಲ್ಲ, ಬ್ಯಾಗ್ ಇಲ್ಲ, ಏನಿಲ್ಲ, ಸುಮ್ ಕಾಲೇಜಿಗೆ ಬರ್ತಾನೆ, ಬಾಸು ಹೋಯ್ತಾರೆ.
ಹುಷಾರಿಲ್ಲ ಮತ್ತೆ ಈ ತರ ಆಗ್ತಾರ.
ನೋಡಿ ಗಾಯ್ಸ್, ಭವನು ನಮಗೋಸ್ಕರ ಫುಲ್ಲು ಇವತ್ತು ಫುಲ್ ಪಾರ್ಟಿ ಕೊಡ್ಸಿದ್ದಾನೆ. ನಿಮ್ಗೆ ವಿಶ್ ಮಾಡಿ thank you ಹೇಳಿ, ಒಳ್ಳೆ ಹೆಂಡತಿ ಸಿಗ್ಲಿ ಅಂತ ಹೇಳು.
thank you ಹೇಳಿ. ಅಲ್ಲಲ್ಲ, thank you ಹೇಳಿ ಅಂತೀಯಲ್ಲ. ಗೈಸ್, ನಮ್ ಕಾಲೇಜಲ್ಲಿ ಸೊಳ್ಳೆ ಔಷಧಿ ಹೆಂಗ್ ಹೊಡಿತಾರ ಗೊತ್ತಾ? ನೋಡಿ ಇಲ್ಲಿ ಇಲ್ಲಿ ಸೌಂಡ್ ಬರ್ತೈತೆ, ಅದ್ರ ಜೊತೆಗೆ ಅಲ್ಲಿ ಹೊಗೆನೂ ಬಿಡ್ತಾರ. ಅದು ಸೊಳ್ಳೆ ಔಷಧಿ ಅಂತೆ ಅದು.
ಇದೆ ಹೈ ಭವನ್ ಇಟ್ಕ.
ಶರತ ಬೈಲಿ ಭವನನ್ನ ಇಟ್ಕೊಳ್ಳೋಣ, ಭವನನ್ನ.
ಏನಕ್ಕೆ ಬರ್ತಡೇ ಬಂದು ಇಲ್ಲೇನಿಕ್ಕೆ ಇಲ್ಲಿ ಬೇಡ ಕಣ.
ಇದು ಬರ್ತಡೇ ಬಂಸ. ಅದು ಇಲ್ಲಿ ಇಲ್ಲಿ ಬೇಡ, ಹೊರ್ಗಡೆ ಒಂದು ಕಾಲೇಜ್ ಹೊರಗಡೆ, ಕಾಲೇಜ್ ಹೊರ್ಗಡೆ ಕಣ, ಗೇಟ್ ಹೊರ್ಗಡೆ.
ಏನಿಲ್ಲ, ಗೇಟ್ ಹೊರಗಡೆ.
ಏನ ಮೀಸೆ ಎಲ್ಲ ಬರ್ತೈತ್ ನಿಂಗುವ? ಅಯ್ಯ ಹೋಗನೇನೋ ಹೊರ್ಗೆ ಹೋಗನ್ ಬಾತ್ಲಾಗೆ.
ಎಲ್ಲಿಗೆ? ಹೊರಗ ಮೂವಿ ಅನ್ಕೊಂಡೆ.
ಹಾ ಬತ್ತೀಯಾ?
ನೀವು ಹೋಯ್ತೀಯ ಸಂಜೆ?
ಹ್ಞೂ, ಹೋಗ್ತಿದ್ದೀನಿ.
ಬಂದ್ ರಿವ್ಯೂ ಹೇಳು.
ಗೈಸ್, ಮನೆಗೆ ಬಂದೆ. ಮನೆಗೆ ಬಂದಾದ್ಮೇಲೆ ನಮ್ಮಮ್ಮ ಇಲ್ಲಿ ಡ್ರೈ ಫ್ರೂಟ್ಸ್ ಕೊಟ್ಟರು ನೋಡ್ರಿ ಇಲ್ಲಿ. ಗೈಸ್, ನಮ್ಮ ಚಾರ್ಲಿ ಇಲ್ಲಿ ಅವನೇ ಮಾಸ್ಕ್ ಹಾಕೊಂಡವನೆ. ಇವಾಗ ಏನಾದ್ರು ಇವನಿಗೆ ಬಾಲ್ ಏನಾದರೂ ಆಟ ಆಡಿಸ್ಬೇಕು ಅವ್ನು. ನೋಡಿ, ಬಾಲ್ ಅಂದ ತಕ್ಷಣ ಸುಮ್ಮನೆ ಇರಲ್ಲ ಇಲ್ಲ ಈಗ ಆಯ್ತಾ. ಇವಾಗ ಏನಾದ್ರು ಇವನ್ನ ಬಾಲಲ್ಲಿ ಏನಾದ್ರು ಈಗ ಆಟ ಆಡ್ಸಕ್ಕೆ ಹೋದ್ರೆ ಇವಂದು ಹೆಂಗಿರುತ್ತೆ ರಿಯಾಕ್ಷನು? ಏನಿಲ್ಲ, ಆಲ್ರೆಡಿ ನಾನು ಟ್ರೈ ಮಾಡಿದ್ದೆ, ಅವಾಗ ಒಂದ್ಸಲ ಟ್ರೈ ಮಾಡಿದ್ದೆ. ಲೋ, ಹುಷಾರಿಲ್ಲ ಅಂತ್ಯಾ, ಸುಮ್ಮನೆ ಹೋಗಿ ಮಲ್ಕ. ಫಿಲಮ್ ಅಂತೆ ಫಿಲಮ್. ನಿಮ್ಮಮ್ಮ ವ್ಲಾಗ್ ನೋಡ್ತಿದ್ರೆ ತಡಿ, ಫೋನ್ ಮಾಡಿ ಬೈಲಿ.
ಹೇಳು, ನಿದ್ದೆ ಮಾಡಲ್ಲ ಅಂತ ಹೇಳು, ನಿದ್ದೆ ಮಾಡಲ್ಲ.
ಹೇಳು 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 ಹೇಳು, ವ್ಲಾಗಲ್ಲಿ ಹೇಳು. ಆಮೇಲೆ ಫೋನ್ ಇಟ್ಕತಾನ.
ಯಾವಾಗ್ಲೂ ಓದ್ತಿರ್ತಾನ ಕಣ.
ಬೇಡ ಕಣ, ಜಾಸ್ತಿ ಓದ್ಬೇಡ, ತಲೆ ಕೆಟ್ಟೋಯ್ತದೆ. ಮನೇಲಿ ಬೈತಾರ ಕಣ. ಮೊನ್ನೆ ಏನಂತ ಹೇಳ್ತೀಯ? ಲೋ, ಮೊನ್ನೆ ಯಾವ್ದೋ ಫಿಲಮ್ಗೆ ಹೋಗಿದ್ನಲ್ಲ, ಮತ್ತೆ ಬೈತಾರ ಕಣ.
ಯಾವ ಫಿಲಮ್ಗೆ ಹೋಗಿದ್ಲ ಮೊನ್ನೆ?
ಇದು ಯಾವ್ದದು ಯಾವ್ದು?
ಆಂಟಿ ಎಂತ ಭಯ?
ಲಾಸ್ಟ್ ಹೋಗಿದ್ದು ಇಬ್ಬನಿ ತಬ್ಬಿದ ಇಳೆಯಲ್ಲಿ ಹೋಗಿದ್ ನಾವು.
ಏ ಅಲ್ಲ ಗುರು, ಈಗ ರೀಸೆಂಟ್ ಹ್ಞೂ, ಬಘೀರ.
ಬಘೀರ. ಓಲೋ, ಅದು ರಿಲೀಸ್
ಒಳ್ಳೆಯವರು, ಬೈಯಲ್ಲ.
ಜ್ವರ ಬರ್ದ್ ಬಂದೈತೆ ನಿಂಗೆ, ನಾನು ನಿನ್ನ ಒಳ್ಳೇದಕ್ಕೆ ಕೇಳಿದ್ರೆ ಅಪ್ಪ. ಗೈಸ್, ನಾನು ಹೇಳಿದ್ರೆ ಕೇಳ್ತಿಲ್ಲ. ನಮ್ಮ ಮನೇಲಿ ಅವಾಗಲೇ ಕೇಳಿದೆ, ನಿಮ್ಮ ಫ್ರೆಂಡ್ಸ್ ಎಲ್ಲರೂ ಫಿಲಮ್ಗೆ ಹೋಗ್ತವ್ರೆ ಅಂದೆ ಅಷ್ಟೇ. ಹ್ಞೂ ಬಿಡು, ಅವ್ರು ಹೋಗಿ ಬರಲಿ ಅಂದರು. ನಂಗೆ ಅಲ್ಲೇ ಅರ್ಥ ಆಯಿತು, ಇನ್ನೇನು ಬೈತಾರೆ, ಕೇಳಿದ್ರು ಬೈತಾರೆ ಅಂತ. ಬಿಡ್ಲ, ಹೋಗಿ ಬರಲ್ಲ ಏನ.
Come ask your mother. Aunty, ನಿಮ್ಮ ಮಗನ ಕರ್ಕೊಯ್ತೀನಿ, ಸೇಫಾಗಿ ಮದುವೆ ಮಾಡಿಸಿ ಏನೋ ಮಾಡಿಸಿ. ಮೂವಿಗೆ ಬರ್ತೀನಿ ಅಂಕಲ್, ಮೂವಿಗೆ. ಸುಮ್ಮನೆ ಹಂಗೆ ಭೈರತಿ ರಣಗಲ್ವೇ ರಿಲೀಸ್ ಚೆನ್ನಾಗೈತೆ, ಅದಕ್ಕೆ ಹೋಗಿ ಬರ್ತೀವಿ.
ನಾಳೆ ರಜಾ ಅಲ್ಲ, ಹೋಗ್ರಂತ.
ನಾಳೆ ಒಟ್ಟಿಗೆ ಎಲ್ಲ ಊರಿಗೆ ಹೊರ್ಟಿವಿ ಅದಕ್ಕೆ.
ಬಿಡವ, ನಾಳೆ ಹೋಗೋಣ.
ಕೆಲಸ ಇರ್ಲಿ.
ನಾಳೆ ಹೋಗ್ರಂತ ಆದ್ರೆ ಇಷ್ಟೊತ್ತಿನಲ್ಲೆಲ್ಲ ಏನು ಕತ್ಲೊತ್ನಲ್ಲೆಲ್ಲ ಓಡಾಡೋದು ಕಮ್ಮಿ ಮಾಡಿ.
ಬಿಡ್ಲ, ಹೋಗಿ ಬರಲ್ಲ ಅತ್ಲಿಗೆ. ಏನ್ ನಡಿಲ್ಲ, ಹೋಗಿ ಬನ್ನಿ.
ಸಮಾಚಾರ?
ಎಂತ, ನೀವು ಹೋಗಿ ಬನ್ನಿ, ಅದೇ ಸಮಾಚಾರ. You guys enjoy, I am saying no. ಮೊನ್ನೇನು ಬಗೀರಾಗಿ ಹೋಗ್ ಒಂದ್ ತಿಂಗಳಾಗಿಲ್ಲ ಕಣ ಬಗೀರಾಗೆ. ನಾಳೆ ಕಾಲೇಜು ರಜೆ ಇರೋದ್ರಿಂದ ನಾಳೆ ಬೆಳಗ್ಗೆ ಸ್ವಲ್ಪ ಲೇಟಾಗೆ ಎದಳೋಣ ಅಂತ ಅನ್ಕೊಂಡೆ ಗೈಸ್. ಅಂದರೆ ಬೆಳಗ್ಗೆ ಒಂದು 6 ಗಂಟೆ ಹಂಗೆ ಎದಳೋದು ಬೇಡ ಅಂತ, ಅದಕ್ಕೆ ಇವಾಗಲೇ ಈಗ ಕಮೆಂಟ್ಗಳಿಗೆ ಈಗ ರಿಪ್ಲೈ ಕೊಡೋಣ ಅನ್ಕೊಂಡೆ. ಬೈಕ್ ತಗೊಂಡ್ಮೇಲೆ ಮೋಟೋ ವ್ಲಾಗ್ ಜಾಸ್ತಿ ಮಾಡು. Much love from Mangalore bro. Thank you Vinod ಅವರೇ. ವಿಡಿಯೋ ಇದೇ ಥರ ಲಾಂಗ್ ಇರಲಿ ಅಂತ ಹಾಕೋರೆ. ಡಿಪೆಂಡ್ಸ್, ಅದು ಒಂದೊಂದು ದಿನ ವಿಡಿಯೋ ಜಾಸ್ತಿ ಲೆಂತ್ ಆಗುತ್ತೆ, ತಪ್ಪರು ಒಂದೊಂದು ದಿನ ಕಡಿಮೆ ಆಗುತ್ತೆ. ಬ್ರೋ, ಸಾತ್ವಿಕ್ಗೆ ಬೈಕ್ ಮೇಲೆ ಫೀಲಿಂಗ್ಸ್ ಇಲ್ಲ ಬ್ರೋ, ನಮಗೆ ಅವರ ಗಾಡಿ ಬಿದ್ದಿದ್ದಕ್ಕೆ ಒಂಥರ ಅನ್ನಿಸ್ತು. ವಿಡಿಯೋ ನೋಡಿ ಚಕ್ರಂಜನ್ಯ ವಿಡಿಯೋಗೆ ಹಣ ಬರಲಿ, ಚಂದ್ರನ್ನವ್ರು ಹಾಕಿರೋದು. ಬ್ರೋ, ನಿಮ್ಮ ವಿಡಿಯೋಸ್ ನೋಡಿ ಡೈಲಿ ನನ್ನ ತಂಗಿ ಫಿದಾ ಆಗಿದ್ದಾರೆ ಬ್ರೋ, ತಿಪ್ಪೇಶ್ ಅನ್ನೋರು ಹಾಕಿರೋದು. Thank you, thank you. ನಿಮ್ಮ ತಂಗಿಗೂ thank you ಹೇಳಿ ನನ್ನ ಕಡೆಯಿಂದ. Hi bro, November 16th is my birthday, tell your mom to dad ಹತ್ರ ವಿಶ್ ಮಾಡಿಸಿ ಬ್ರೋ ಪ್ಲೀಸ್. ರಾಹುಲ್ ಗೌಡ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ರಾಹುಲ್ ಅವರೇ, ಒಳ್ಳೇದಾಗಲಿ. ಬ್ರೋ, ಡ್ರೋನ್ ತಗೊಂಡು ಡ್ರೋನ್ ಶಾಟ್ ಮಾಡಿ. ಗೈಸ್, ಇಷ್ಟ ಆಗಿತ್ತು ಕಮೆಂಟ್ಗಳು.
ಅತ್ಲಾಗಿ ವ್ಲಾಗ್ ಎಂಡ್ ಮಾಡೋಣ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ 8 ಗಂಟೆ ಹಂಗೆ ಸಿಗ್ತೀನಿ. ಅಲ್ಲಿವರೆಗೆ ಟೇಕ್ ಕೇರ್, ಟಾಟಾ, ಬಾಯ್ ಬಾಯ್, ಶುಭರಾತ್ರಿ.
It's you, yeah, boy, the one to show me now and forever. No, you'll never be alone again. All day, oh yeah, all day. Please stay in my arms, boy. The one to show me if we're together. It don't matter if it rains. All day, oh yeah, all day. As long as you're in my arms.